ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೂ ಡಾಕ್ಟರ್ ಸೌಮ್ಯ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಭಕ್ತ ಪ್ರಹ್ಲಾದನ ಕಥೆಯ ಹಿಂದಿರುವ ವೈಜ್ಞಾನಿಕ ಹಿನ್ನೆಲೆಯ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡೋದಕ್ಕೆ ಬಂದಿದ್ದೇನೆ. ಈ ಒಂದು ಭಕ್ತ ಪ್ರಹ್ಲಾದನ ಕಥೆ ಏನಿದೆ, ಇದು ದೇವರಂದ್ರೆ ಏನು ಅನ್ನೋದನ್ನ ತಿಳಿಸುವಂತ ಸ್ಟೋರಿ ಆಗಿದೆ. ಈ ಒಂದು ಸ್ಟೋರಿಯ ಒಳಾರ್ಥವನ್ನ ತಿಳಿದುಕೊಳ್ಳುವ ಮುಂಚೆ ಕೆಲವೊಂದಿಷ್ಟು ಅಂಶಗಳನ್ನ ನಾವು ಮೊದಲೇ ತಿಳ್ಕೊಂಡ್ರೆ ಇದು ಕಂಪ್ಲೀಟ್ ಆಗಿ ಅರ್ಥ ಆಗೋದಕ್ಕೆ ನಮ್ಗೆ ಹೆಲ್ಪ್ ಆಗತ್ತೆ. ಈ ಪ್ರಕೃತಿ ಅಂತ ಹೇಳಿದ್ರೆ ಗೊತ್ತಿದೆ ಎಲ್ಲರಿಗೂ, ಪಂಚಮಹಾಭೂತ, ಪೃಥ್ವಿ, ಅಪ್, ತೇಜ, ವಾಯು, ಆಕಾಶ, ಈ ಒಂದು ಐದು ಅಂಶದಿಂದ ಆಗಿರುವಂತದ್ದು. ಹಾಗಾಗಿ ಈ ಪ್ರಕೃತಿಯಲ್ಲಿ ಈ ಐದು ಅಂಶಗಳನ್ನು ಇಟ್ಕೊಂಡು ಒಂದು ಜೀವಿ ಹುಟ್ಟುತ್ತೆ, ಬದುಕುತ್ತೆ ಮತ್ತೆ ಸಾಯುತ್ತೆ. ಈ ಹುಟ್ಟು, ಬದುಕು ಮತ್ತು ಸಾವನ್ನ ಸೃಷ್ಟಿ, ಸ್ಥಿತಿ, ಲಯ, ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ಸಿಂಬಾಲಿಕ್ ಆಗಿ ಸ್ಟೋರಿಗಳ ಮುಖಾಂತರ ನಮಗೆ ತಿಳಿಸಿರುವಂತದ್ದು. ಈ ಪ್ರಕೃತಿಯಲ್ಲಿ ಹುಟ್ಟುವ ಪ್ರತಿಯೊಂದು ಜೀವಿ ಜಂತುಗಳು, ಗಿಡ ಮರಗಳು, ಪ್ರಾಣಿ ಪಕ್ಷಿಗಳು, ಇವುಗಳ ಒಂದು ಹುಟ್ಟು, ಬದುಕು ಮತ್ತು ಸಾವಿಗೆ ಕಾರಣ ಆಗುವಂತಹ ಆ ಒಂದು ಕಣ್ಣಿಗೆ ಕಾಣದಿರುವಂತಹ ಅಂಶವನ್ನೇ ನಾವು ದೇವರು ಅಂತ ಹೇಳಿರುವಂತದ್ದು. ಇನ್ನು ಕ್ಲಿಯರ್ ಆಗಿ ಇನ್ನೂ ಅರ್ಥ ಆಗುವ ರೀತಿ ಹೇಳೋದಾದ್ರೆ, ಈ ಪ್ರಕೃತಿಯ ಅಂಶ ಅಂದ್ರೆ ಈ ಪ್ರಕೃತಿಯೇ ದೇವರು ಅಂತ ನಾವು ಹೇಳಬಹುದು. ಇವಾಗ ನಿಮ್ಗೆ ದೇವರು ಅಂದ್ರೆ ಏನು ಅಂತ ಗೊತ್ತಾಯ್ತು. ಇವಾಗ ಪ್ರಹ್ಲಾದನ ಸ್ಟೋರಿಗೆ ಹೋಗೋಣ. ಪ್ರಹ್ಲಾದನ ಸ್ಟೋರಿಯಲ್ಲಿ ಹಿರಣ್ಯಕಶಿಪು ಕೇಳ್ತಾನೆ ಪ್ರಹ್ಲಾದನ ಹತ್ರ, ನೀನ್ ಇಷ್ಟೆಲ್ಲ ಪೂಜೆ ಪುನಸ್ಕಾರಗಳನ್ನ ಮಾಡ್ತಿದ್ಯಾ, ಹಾಗಾದ್ರೆ ಆ ದೇವ್ರು ಅಂದ್ರೆ ಯಾರು? ಆ ವಿಷ್ಣು ಎಲ್ಲಿದ್ದಾನೆ? ನಿನ್ನೊಳಗಿದ್ದಾನ, ನನ್ನೊಳಗಿದ್ದಾನ, ಪ್ರಾಣಿ ಪಕ್ಷಿಗಳಲ್ಲಿದ್ದಾನ, ಒಳಗೂ ಇದ್ದಾನ, ಹೊರಗಿದ್ದಾನ, ಗಿಡ ಮರಗಳಲ್ಲಿದ್ದಾನ ಅಂತ ಕೇಳ್ತಾನೆ. ಅವಾಗ ಪ್ರಹ್ಲಾದ ಹೇಳ್ತಾನೆ, ನನ್ನಲ್ಲೂ ಇದ್ದಾನೆ, ನಿನ್ನಲ್ಲೂ ಇದ್ದಾನೆ, ಒಳಗೂ ಇದ್ದಾನೆ, ಹೊರಗೂ ಇದ್ದಾನೆ, ಪ್ರಾಣಿ ಪಕ್ಷಿಗಳಲ್ಲೂ ಇದ್ದಾನೆ, ಜೀವಿ ಜಂತುಗಳಲ್ಲೂ ಇದ್ದಾನೆ ಅಂತ ಹೇಳ್ತಾನೆ. ಇವಾಗ ಹೇಳಿ, ಈ ಪ್ರಕೃತಿಯ ಅಂಶ ಎಲ್ಲೆಲ್ಲ ಇದೆ? ನನ್ನಲ್ಲೂ ಇದೆ, ನಿಮ್ಮಲ್ಲೂ ಇದೆ, ಒಳಗೂ ಇದೆ, ಹೊರಗೂ ಇದೆ, ಪ್ರಾಣಿ ಪಕ್ಷಿಗಳಲ್ಲೂ ಇದೆ, ಗಿಡ ಮರಗಳಲ್ಲೂ ಇದೆ ಅಲ್ವಾ? ಹಾಗಾದ್ರೆ ಈ ಸ್ಟೋರಿ ಅರ್ಥ ಏನನ್ನ ಹೇಳ್ತಾ ಇದೆ ನಮ್ಗೆ? ಸೊ ಈ ನೇಚರ್ನ ಅಂಶವನ್ನೇ ದೇವ್ರು ಅಂತ ಹೇಳಿರೋದು. ಆ ಒಂದು ಅಂಶ ಪ್ರತಿಯೊಬ್ಬರಲ್ಲೂ ಇದೆ. ಹಾಗಾಗಿ ನಾವೆಲ್ಲರೂ ದೇವ್ರೇ. ಸೊ ನಾವೆಲ್ಲರೂ ಆ ದೇವರ ಒಂದು ಅಂಶ ಅಂತ ಸಿಂಬಾಲಿಕ್ ಆಗಿ ಸ್ಟೋರಿಗಳ ಮುಖಾಂತರ ನಮ್ಗೆ ತಿಳಿಸಿರುವಂತದ್ದು. ಕೊನೆಗೆ ಹಿರಣ್ಯಕಶಿಪು ಕಂಬವನ್ನ ಮುರಿತಾನೆ. ಆ ಕಂಬದಿಂದ ನರಸಿಂಹ ಅವತಾರದಲ್ಲಿ ವಿಷ್ಣು ಬರ್ತಾನೆ. ಸೊ ಆ ನರಸಿಂಹ ಅವತಾರ ಯಾವ ರೀತಿ ಇದೆ ಅಂತ ನೋಡಿದ್ದೀರಾ? ಇದು ಮನುಷ್ಯ ಮತ್ತು ಪ್ರಾಣಿಯ ಒಟ್ಟಿಗೆ ಇರುವಂತ ರೂಪವನ್ನ ತಾಳ್ಕೊಂಡು ನರಸಿಂಹ ಅವತಾರದಲ್ಲಿ ವಿಷ್ಣು ಬರ್ತಾರೆ. ಕೊನೆಗೆ ಉಗ್ರ ನರಸಿಂಹ ಅವತಾರದಲ್ಲಿ ವಿಷ್ಣು ಬಂದು ಹಿರಣ್ಯಕಶಿಪುವನ್ನ ಸಂಹಾರ ಮಾಡ್ತಾನೆ. ಅವನು ಸಂಹಾರ ಮಾಡ್ಬೇಕಾದ್ರೆ ಹೊಸ್ತಿಲಲ್ಲಿ ಕೂತು ಸಂಹಾರ ಮಾಡ್ತಿರ್ತಾನೆ. ಸೊ ಇದು ಏನನ್ನ ಸಿಂಬಲೈಸ್ ಮಾಡುತ್ತೆ ಅಂತ ಹೇಳಿದ್ರೆ, ನಾನು ಒಳಗೂ ಅಲ್ಲ ಹೊರಗೂ ಅಲ್ಲ, ನಾನು ಮಧ್ಯದಲ್ಲಿದ್ದೀನಿ ಅಂತ ಹೇಳ್ತಾ ಇದೆ. ಈ ರೀತಿಯಾಗಿ ನಮ್ಮ ಹಿರಿಯರು ಸ್ಟೋರಿಗಳನ್ನ ಕ್ರಿಯೇಟ್ ಮಾಡಿ ದೇವ್ರು ಅಂದ್ರೆ ಏನು ಅನ್ನೋದನ್ನ ಒಂದು ಕತೆಗಳ ಮುಖಾಂತರ ಹೇಳೋದ್ರ ಮುಖಾಂತರ ನಮ್ಮ ನಿಮ್ಮೆಲ್ಲರಲ್ಲಿ ಉಳಿಯುವಂತೆ ಮಾಡಿದ್ದಾರೆ. ಇವಾಗ ನಿಮ್ಗೆ ಗೊತ್ತಾಯ್ತಲ್ವಾ ದೇವ್ರು ಅಂದ್ರೆ ಏನು ಅಂತೇಳಿ. ಈ ಪ್ರಕೃತಿಯೇ ದೇವ್ರು. ಸೊ ಈ ಪ್ರಕೃತಿಯೇ ದೇವ್ರು ಅಂದ್ಮೇಲೆ ನಾವು ಇನ್ನೆಲ್ಲಿ ದೇವ್ರನ್ನ ಹುಡ್ಕೋದಿಕ್ಕೆ ಸಾಧ್ಯ?
ಬಹಳಷ್ಟು ಜನರು ದೇವರು ಅನ್ನೋ ಕಾನ್ಸೆಪ್ಟ್ ಬಗ್ಗೆ ತಪ್ಪು ಅಭಿಪ್ರಾಯಗಳನ್ನ, ಮೂಢನಂಬಿಕೆಗಳನ್ನು ಹೊಂದಿ ಬಹಳಷ್ಟು ದುಡ್ಡುಗಳನ್ನ ವ್ಯಯ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಸ್ಟೋರಿಯ ಒಳಾರ್ಥವನ್ನು ತಿಳಿಸೋದ್ರ ಮುಖಾಂತರ ನಮ್ಮ ಹಿರಿಯರು ನಮ್ಗೆ ತಿಳಿಸಿರುವಂತ ಕೆಲವೊಂದಿಷ್ಟು ಅಂಶಗಳನ್ನ, ಆ ದೇವರ ಬಗ್ಗೆ ನಿಮ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನ ಕೊಡಬೇಕು ಅನ್ನೋ ಕಾರಣಕ್ಕೆ ಈ ವಿಡಿಯೋವನ್ನ ಮಾಡಿದ್ದೀನಿ. ಸೊ ಜನರಿಗೆ ಇಷ್ಟ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಖಂಡಿತವಾಗಿ ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಇನ್ನು ನಮ್ಗೆ ಸ್ಟೋರಿಗಳಲ್ಲಿ ಏನ್ ತೋರಿಸಿದ್ದಾರೆ ಅಥವಾ ನಮ್ಗೆ ಏನು ಸಿಂಬಾಲಿಕ್ ಆಗಿ ಹೇಳಿದ್ದಾರೆ, ಅದೆಲ್ಲದಕ್ಕೆ ಹಿಂದೆ ಇನ್ನಷ್ಟು ಕಾರಣಗಳಿವೆ. ಅದನ್ನ ನಾ ದೇವರಿದ್ದಾನ ಅನ್ನೋ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ಕೊಟ್ಟಿದ್ದೀನಿ. ಇವತ್ತು ಪ್ರಹ್ಲಾದನ ಸ್ಟೋರಿಯ ಬಗ್ಗೆ ನಾನು ಹೇಳಿರೋದ್ರಿಂದ, ಸೊ ದೇವರು ಅನ್ನೋ ಕಲ್ಪನೆಯ ಬಗ್ಗೆ ನಮ್ಗೆ ಇರುವಂತ ಮೂಢನಂಬಿಕೆಯನ್ನ ಹೋಗಲಾಡಿಸ್ಬೇಕು. ಸೊ ನಮ್ಮ ಹಿರಿಯರು ನಮ್ಗೆ ಪ್ರಹ್ಲಾದನ ಕಥೆಯಲ್ಲಿ ಎಷ್ಟು ಅರ್ಥಪೂರ್ಣವಾಗಿ ದೇವರ ಬಗ್ಗೆ ಹೇಳಿದ್ದಾರೆ. ಸೊ ಈ ನೇಚರೇ ದೇವ್ರು ಅಂದ್ಮೇಲೆ ನಾವ್ ಇನ್ನು ಇಲ್ಲಿ ದೇವರನ್ನು ಹುಡ್ಕೋಣ. ಸೊ ಹಾಗಾಗಿ ಪ್ರತಿಯೊಬ್ರು ಕೂಡ ಈ ನೇಚರ್ ಅನ್ನ ಸೇವ್ ಮಾಡಿ, ಆ ನೇಚರ್ ಅನ್ನ ಕಾಪಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ವಿಡಿಯೋವನ್ನ ಇಲ್ಲಿಗೆ ಎಂಡ್ ಮಾಡ್ತಾ. ಈ ಒಂದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ ನ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.